ಎಲ್ಲರಿಗೂ ನಮಸ್ಕಾರ. Kalasa cooking ಸ್ವಾಗತ. ಈ ದಿನ ನಾವು ದಿಢೀರಂತ ಯಾರಾದರೂ ನೆಂಟರ ಮನೆಗೆ ಬಂದರೆ 10ರಿಂದ 15 ನಿಮಿಷದಲ್ಲಿ ಈಸಿಯಾಗಿ ಚಿಕನ್ ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ತುಂಬ ಯಾವುದೇ ಬಾಧೆ ಇಲ್ದಿರ, ಮ್ಯಾರಿನೇಷನ್ ಇಲ್ದಿರ ತುಂಬ ಹೊತ್ತು ಪಟ್ ಅಂತ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಮೊದಲು ಅರ್ಧ ಕೆಜಿ ಚಿಕನ್ಗೆ ಮೊದಲೇ 2 ಸ್ಪೂನ್ ಮೊಸರು, ಚಿಲ್ಲಿ ಪೌಡರು, ಉಪ್ಪು ಹಾಕಿ ಕಲಸಿಕ್ಕಿದ್ದೀನಿ ಅರಿಶಿನ ಪುಡಿ ಜೊತೆ. ಈಗ ಒಂದು ಪಾತ್ರೆಯಲ್ಲಿ ಅಥವಾ ಕುಕ್ಕರಲ್ಲಿ ಬೇಗ ಆಗಬೇಕು ಅಂದರೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕೆ ಕರಿಮೆಣಸು, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಜಾಜಿಕಾಯಿ ಹಾಕಿ, ಅದ್ರ ಜೊತೆಗೆ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಈರುಳ್ಳಿ, 4 ಹಸಿಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದು ಬೇಗ ಕೆಂಪಗಾಗಬೇಕು ಅಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿದ್ಮೇಲೆ ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ನಾವು 2ರಿಂದ 3 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ, ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಒಂದು ಟೊಮೊಟೊನ ಹಾಕಿ. ನಿಮಗೇನಾದರೂ ಗ್ರೇವಿ ಜಾಸ್ತಿ ಬೇಕು ಅಂದರೆ ನೀವು ಈರುಳ್ಳಿನ ಪೇಸ್ಟ್ ಮಾಡಿ ಹಾಕೋಬೋದು. ನೋಡಿ, ಈಗ ನಾವು ಆಗಲೇ ಕಲಸಿಕ್ಕಿದ್ವಲ್ಲ ಆ ಚಿಕನ್ನ ಕುಕ್ಕರ್ಗೆ ಹಾಕಿ, ಅದು ಚಿಕನ್ ಫುಲ್ಲು ಡ್ರೈ ಆಗಿ ನೀರೆಲ್ಲ ಹಿಂಗೋಗಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ನೀವು ನೋಡ್ಬೋದು ಇಲ್ಲಿ ಎಣ್ಣೆ ಎಲ್ಲ ಕಾಣ್ತಿದೆ, ಆ ಥರ ಫ್ರೈ ಮಾಡಬೇಕು. ಆ ಟೈಮಲ್ಲಿ 1 ಸ್ಪೂನ್ ಚಿಲ್ಲಿ ಪೌಡರು, 1 ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕಿ. ಇಲ್ಲಿ ಆಲ್ರೆಡಿ ನಾವು ಆಗಲೇ ಮ್ಯಾರಿನೇಷನ್ಗೆ ಹಾಕಿದ್ದೀವಿ ಖಾರ, ನೋಡ್ಕೊಂಡು ಹಾಕಿ. ಇದ್ರ ಜೊತೆಗೆ ಒಂದು ಕ್ಯಾಪ್ಸಿಕಮ್ ಹಾಕಿ, ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ದೊಡ್ಡದಾದ ಒಂದು ಕ್ಯಾಪ್ಸಿಕಮ್ನ ಉದ್ದುದ್ದೆ ಕಟ್ ಮಾಡಿ ಹಾಕಿದ್ದೀನಿ. ಈಗ ಸ್ವಲ್ಪ ಉಪ್ಪು ಎಲ್ಲ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ, ನಾನು ಉಪ್ಪು ಹಾಕ್ತಿದ್ದೀನಿ. ಇವಾಗ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ. ಗಟ್ಟಿ ಬೇಕಂದರೆ ಗಟ್ಟಿ, ಇಲ್ಲ ಸ್ವಲ್ಪ ಗ್ರೇವಿ ಥರ ಇರಬೇಕಂದ್ರೆ ಗ್ರೇವಿ ಥರ ಯಾವಾಗಾದರೂ ಮಾಡ್ಬೋದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಬರೋಕ್ಕೆ ಬಿಡಿ, ಮೀಡಿಯಮ್ ಫ್ಲೇಮಲ್ಲಿ. ತುಂಬ ಹೈ ಫ್ಲೇಮಲ್ಲಿ ಬಂದರೆ ಚಿಕನ್ ಬೆಂದಿರಲ್ಲ. ಇವಾಗ ನೋಡಿ, ಒಂದು ವಿಜಿಲ್ ಬರ್ತಿದೆ. 1 ನಿಮಿಷ ತಣ್ಣಗಾಗಕ್ಬಿಟ್ಟು ಮೆತ್ತಗೆ ವಿಜಿಲ್ ತೆಗೆದ್ಬಿಟ್ಟು ಮುಚ್ಚಳ ಓಪನ್ ಮಾಡಿ. ಇಲ್ಲಾಂದರೆ ಚಿಕನ್ ತುಂಬ ಸಾಫ್ಟ್ ಆಗಿಬಿಟ್ಟು ಅಲ್ಲೇ ಪುಡಿ ಪುಡಿ ಆಗಿಬಿಡುತ್ತೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡ್ರೆ ನೋಡಿ, ದಿಢೀರಂತ ಚಿಕನ್ ಗ್ರೇವಿ ರೆಡಿ ಆಗೋಯ್ತು. ಈಗ ನೋಡಿ, ಚಿಕನ್ ಪೀಸು ಅಷ್ಟೇ ಕ್ಲೀನಾಗಿ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ. ಬನ್ನಿ, ಈಗ ಇದನ್ನು ನಾವು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಅನ್ನ, ಮುದ್ದೆ, ಚಪಾತಿ, ದೋಸೆ, ಇಡ್ಲಿ, ಪರೋಟ ಎಲ್ಲದರ ಜೊತೆ ಚೆನ್ನಾಗಿರುತ್ತೆ. Thank you.